Good morning friends, welcome back to Prakruthi Halli Vlogs. Friends, ಇದು ನೋಡಿ, ಇದು ಬಾಳೆಗೊನೆಯಲ್ಲಿ ತುದಿಯಲ್ಲಿರತ್ತಲ್ಲ ಅದು ರೆಪ್ಪೆ. ಇದರಲ್ಲಿ ನಾವು ಚಿಕ್ಕವರಿರುವಾಗ ಗೇಮ್ ಆಡ್ತಾ ಇದ್ದಿತ್ತು. ಅದು ಯಾವ ಥರ ಗೇಮ್ ಆಡೋದಂತ ಈಗ ನಿಮಗೆ ತೋರಿಸ್ತೆ ನೋಡಿ. ನೋಡಿ, ಫಸ್ಟ್ ಇದನ್ನು ಹೀಗೆ ಕಟ್ ಮಾಡ್ಕೊಳ್ಬೇಕು ಈ ಥರ. ನೋಡಿ, ಹೀಗೆ ಇಬ್ಬರು ಇಬ್ಬರು ಆಡಬೇಕು. ಇಬ್ಬರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡೋದೇ ಈ ಗೇಮು. ನೋಡಿ, ಈ ಥರ ಎಳಿಬೇಕು. ಯಾರ್ದು ಬೇಗ ಕಟ್ಟಾಗತ್ತೆ ಅವರು ಸೋತ ಹಾಗೆ. ನೋಡಿ, ಅವಳು ಸೋತ್ಲು, ನಾನು ವಿನ್ ಆದೆ, ನಾನು ವಿನ್ ಆದೆ, ಅವಳು ಸೋತ್ಲು. ಈ ಥರ ನಾವು ಚಿಕ್ಕವರಿದ್ದಾಗ ತುಂಬ ಗೇಮ್ ಆಡ್ತಾ ಇತ್ತು. ನಿಮಗೆ ಇದನ್ನು ತೋರಿಸು ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತು ನಾವು. ನೋಡಿ, ಇನ್ನೊಂದು ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ. ಈಗ ಮತ್ತೊಮ್ಮೆ ಟ್ರೈ ಮಾಡ್ತಿದ್ದೀನಿ. ಅಯ್ಯೋ, ನಾನು ಸೋತೆ, ಅವಳು ವಿನ್ನಾದ್ಲು. ನೋಡಿ, ನಂದು ತುದಿ ಸಿಕ್ಬಿಟ್ಟು ಅದಕ್ಕೆ ನಾನು ಸೋತ್ಬಿಟ್ಟೆ, ಅವಳೇ ವಿನ್ನಾದ್ಲು. ಒಂದ್ಸರಿ ನಾನು, ಒಂದ್ಸರಿ ಅವಳು ವಿನ್ ಆಯಿತು. ಚೆನ್ನಾಗಾಗತ್ತೆ ಇದು. ಫೈನಲ್ ರೌಂಡ್ ನೋಡೋಣ. ನೋಡಿ, ಈಗ ಫೈನಲ್ ರೌಂಡ್ ಯಾರು ವಿನ್ ಆಗ್ತಾರೆ ನೋಡುವ. ಎಳಿತಾ ಇರಿ, ಎಳಿತಾ ಇರಿ, ಎಳಿತಾ ಇರಿ. ಅಯ್ಯೋ, ನಾನು ಸೋತೆ.
ಓ,
ನಾನೇ ವಿನ್ ಆದೆ ಈಗ.
ನೋಡಿ, ಶೇ ಸೋತ್ಬಿಟ್ಟೆ ನಾನು, ಅವಳು ವಿನ್ ಆಗಿ ಬಿಟ್ಲು. ಚೆನ್ನಾಗಾಗತ್ತೆ, ಮಕ್ಕಳು ಈ ಥರ ಟ್ರೈ ಮಾಡ್ಬೋದು, ಒಳ್ಳೆ ಆಗತ್ತೆ.
ಎಸ್ ಎಸ್ ಎಸ್.
ಟೈಮ್ ಪಾಸ್
ನೀವು ಸಹ ಬೇ ಬೇಜಾರಾದಾಗ ಈ ಆಟ ಆಡ್ಬೋದು.
ಟೈಮ್ ಪಾಸ್ ಆಗತ್ತೆ ಮತ್ತೆ.
ಇವತ್ತು ಯಾಕೋ ಮೊಟ್ಟೆ ತಿನ್ನೋಣ ಅಂತ ಅನ್ನಿಸ್ತು, ಹಾಗಾಗಿ ಮೊಟ್ಟೆ ಬೇಯಿಸ್ಕೊಂಡು ತಿನ್ನಬೇಕು ಅಂತ ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಐದು ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಮೊಟ್ಟೆ ಬೇಯ್ತಾ ಇದೆ, ಚೆನ್ನಾಗಿ ಬೇಯಬೇಕಿನ್ನು. ಬೆಂದ ಮೇಲೆ ಮೊಟ್ಟೆಗೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಈರುಳ್ಳಿ ಹಾಕ್ಕೊಂಡೆಲ್ಲ ತಿನ್ನಬೇಕು, ಚೆನ್ನಾಗಾಗುತ್ತೆ. ಇದೀಗ ಬೇಯಲಿ. ನೋಡಿ, ಮೊಟ್ಟೆ ಬೇಯಿಸಿ ಅದನ್ನು ಕಟ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿನ ಹಾಕಿದ್ದೇನೆ. ನೋಡಿ, ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಅದಕ್ಕೆ ಮತ್ತು ಈರುಳ್ಳಿ ಸಹ ಹಾಕಬೇಕು, ಮತ್ತು ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ ಕಲರ್ಫುಲ್ಲಾಗಿ ನೋಡಲಿಕ್ಕೆ ಚೆನ್ನಾಗಿದೆ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.